Hello, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ ನೋಡಿ. ಆಲ್ರೆಡಿ ಈ ವಿಡಿಯೋ ಏನು ಅಂತ ನೀವು ತಮ್ನೇಲಲ್ಲಿ ನೋಡಿರ್ತೀರಾ. ಫುಲ್ ಎಂಟರ್ಟೈನ್ಮೆಂಟ್ ಆಗಿದೆ, ನೀವೇ ನೋಡಿ. ಯಾರು ಫಸ್ಟ್ ಹಾಕ್ಸ್ಕೋತೀನಿ ಅಂದಿದ್ದು?
ಗೊಂಬೆ.
ಅದಕ್ಕೆ
ಅದಕ್ಕೆ ನಾನು ಹಾಕ್ಸ್ಕೊಂಡೆ.
ನೀನು ಯಾಕೆ ಹಾಕ್ಸ್ಕೊಂಡೆ?
ಹಾಕ್ಸ್ಕೊಂಡ್ಬಿಟ್ರು ಅಲ್ಬಿಟ್ಟು ಗೊಂಬೆ ಹಾಕ್ಸ್ಕೊಂಡೆ. ನಾನು ಅಳ್ತೀನಲ್ಲ, ಅದಕ್ಕೆ ಹಾಕ್ತು ದೀಪಾಂಟಿ.
ಹಾಂ, ಹೌದಾ?
ಹ್ಮ್
ಗೊಂಬೆ ಯಾರು ಹಾಕಿದ್ದು? ಹಾಂ, ಇಲ್ಲಿ ನೋಡು, ಇವಳು ಇವಳು ಏನು ಮಾಡಲ್ಲ ನೋಡಿ, ಇವಳು ಇವಳು ಸೈಲೆಂಟಾಗಿರ್ತಾಳೆ. ಬೈಲಿ ಗೊಂಬೆ, ಬೈಲಿ ಬಾ, ರೀಲ್ಸ್ ಮಾಡೋಣ ಬಾ, ರೀಲ್ಸ್ ಮಾಡೋಣ. ಹಾಂ,
ಹಾಗೆ
ಬೈಲಿ ಒಂದು ಸುಮ್ಮನೆ ಹಿಂಗೆ ಹಿಂಗೆ ಡ್ಯಾನ್ಸ್ ಮಾಡು ಮಾಡು ಸುಮ್ಮನೆ ಹಿಂಗೆ ಒಂದು ಡ್ಯಾನ್ಸ್ ಮಾಡು. ನನಗೂ ಒಬ್ಬ ಗೆಳೆಯ ಬೇಕು.
ನಾನು ತರ ಕಾಣಿಸ್ತಾ ಇದ್ದೀನಿ.
ಅವಳು ನಿನ್ನ ಫ್ರೆಂಡಾ? ಹಾಂ, ಏನು ಅವಳ ಹೆಸರು? ಹಾಂ,
ಚಿಕ್ಕ ಚಿಕ್ಕಕ್ಕ ಅಂತಾರಲ್ಲ, ಚಿಕ್ಕಕ್ಕ
ಏನು ಅವಳ ಹೆಸರು?
ನನ್ನ ನನ್ನ ಹೆಸ್ರೇನು ಹೋಗ್ಲಿ?
ಚಿಕ್ಕಕ್ಕ.
ಹ್ಞೂ, ಲಿ ಈ ಲಿಪ್ಸ್ಟಿಕ್ ಹಾಕಿದ್ಯಾ ನೀನು? ಹಾಂ, ಯಾರು ಹಾಕಿದ್ದು? ಈ ಕಡೆ ತಿರುಗು.
ಲೇ ಅಕ್ಕ, ಅವ್ರು ಏನೋ ಕಿತ್ತು ಕಿತ್ತಾಕ್ತಾರೆ ಕಣ.
ಹಾಂ, ಲೇ
ನೋಡಲಿ.
ಹೊಡ್ದಾಡ್ತೀರ ನೀವು? ಹಾಂ, ಓ ಇಲ್ಲ, mehendi ತೋರಿಸ್ಲೇ ಇಲ್ಲ ನೀವು ನನಗೆ. ಅಯ್ಯೋ, ಯಾರು ಹಾಕಿದ್ mehendi?
ದೀಪಂಟಿ.
ದೀಪ ಆಂಟಿನಾ? ನಿಮ್ಮ ಮಮ್ಮಿನಾ? ಹಾಂ, ಇನ್ನೊಂದು ಕೈಗೆ ಯಾಕೆ ಹಾಕ್ಸ್ಕೊಂಡಿಲ್ಲ? ಬಾ ಇಲ್ಲಿ.
ಏನೋ ಕೈಗೆ ಹಾಕ್ಸ್ಕೊಂಡಿಲ್ಲ.
ಏನಕ್ಕೆ?
ನೀವು ಹಾಕಿ ಏನೋ ಕೈಗೆ.
ಹಾಂ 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 ಹಾಂ, ಹೋಗಿ mehendi ತಗೊಂಬ, ಹಾಕ್ತೀನಿ. ಬೇಗ ಬರಬೇಕು, ಇಲ್ಲಾಂದರೆ ನಾನು ಹಾಕಲ್ಲ. ಸೊ ಅವ್ರು mehendi ತರಕ್ಕೆ ಹೋಗಿದ್ದಾರೆ. ಹಾಗೆ ಇವತ್ತು ನಮ್ಮ ಮನೆಯಲ್ಲಿ ಶುಕ್ರವಾರ ಆಗಿರೋದ್ರಿಂದ ನಮ್ಮ ಮಮ್ಮಿ ಪೂಜೆ ಮಾಡ್ತಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಪೂಜೆ. ಎಸ್, ಅವರು ಬಂದಮೇಲೆ mehendi ಹಾಕ್ತೀನಿ ಅವ್ರಿಗೆ ಹೇಳಿರೋ ಥರ.
ಸರಿ ಅಕ್ಕ, mehendi ತಂದೆ.
ಹ್ಞೂ,
mehendi ತಂದೆ.
ಇಷ್ಟು ಬೇಗ ಬಂದ್ಬಿಟ್ಟ? ನಿಂಗೂ ಹಾಕ್ಬೇಕಾ ಇವಾಗ?
ನಾನು ಓಡ್ ಬಂದೆ, ಓಡ್ ಬಂದೆ.
ಹಾಂ,
ಓಡ್ ಬಂದೆ.
ಹಾಂ.
ಓಡ್ ಬಂದೆ.
ನೀನು ನಡ್ಕೊಂಬಂದ?
ಅವಳು ಓಡ್ ಬಂದ್ಲು.
ಓಡ್ ಬಂದ. ಇವಾಗ ಯಾರಿಗೆ ಬಿಡಿಸ್ಬೇಕು?
ನನಗೆ.
ನಿಂಗೆ ಬೇಡ್ವಾ?
ಇಬ್ರಿಗೂ ಬೇಕು.
ನಿಂಗೆ ಬೇಡ್ವಾ?
ಇಬ್ರಿಗೂ ಬೇಕು. ನಿಂಗೆ ನಂಗೆ.
ನೀನು ಮಾತಾಡು ಮತ್ತೇನಾದರೂ.
ನಂದ ಅಕ್ಕಗೆ.
ಅಕ್ಕಗೆ ಬನ್ನಿ ಒಳಕ್ಕೆ
ಬಂದ್ರಿ.
ಕುತ್ಕೊಳ್ಳಿ.
ಬೊಂಬೆ ತಡಿ, ನೀರು ಬಿಡ್ಕೊಳ್ಳ ಫಸ್ಟ್.
ಅಬ್ಬಬ್ಬಬ್ಬ, ಇಷ್ಟೊಂದು ಒಳ್ಳೆ ಬುದ್ಧಿ ಯಾವಾಗಿಂದ ಬಂತು? ಏನಾದ್ರು ಮಾತಾಡ್ಸಿ.
ಅಮ್ಮ, ನಿನ್ ಮದ್ವೆನಾ?
ಇಲ್ಲ.
ಮತ್ತೆ ಯಾಕೆ mehendi ಹಾಕೋತಾ
ಅವಳು ಹಠ ಮಾಡಿ ಬಿಸ್ಕೊಂಡು ಬೊಂಬೆನೆ.
ನಿಮ್ಮ ಗೊಂಬೆ ಊರಿಗೆ ಹೋಯ್ತಾಳೆ.
ನೀನು ಮಾತ್ರ ಹಠ ಮಾಡಿಲ್ಲ ಅಲ್ವಾ?
ಹಾಂ, ಗೊಂಬೆ ಊರಿಗೆ ಹೋಯ್ತಾಳೆ, ನೀನೆಲ್ಲ ಹೋಯ್ತೀಯ?
ಅವಳು ಸುಮ್ಕೆ ಬಿಸ್ಕೊಂಡಾಳೆ.
ನೀನು ಸುಮ್ಮನೆ ಬಿಡಿಸ್ಕೊಂತ ಇದೆಯಲ್ಲ ಇವಾಗ?
ಇಲ್ಲಾಂದ್ರೆ ಸೋನಾಕನ್ ಮದುವೆ ಮಾಡೋಣ.
ಹ್ಮ್
ಹ್ಞೂ,
ಹ್ಞೂ ಅದೇ.
ಹ್ಮ್
ಮದುವೆಲಿ ಯಾವ ಕಲರ್ ಬಟ್ಟೆ ಹಾಕೋತಿಮ್ಮ?
Green colour.
ಹ್ಞೂ ಹ್ಞೂ
ನಾನು
ಜೀನ್ಸ್ ಹಾಕೋತೀಯ, ಚೂಡಿದಾರ್ ಹಾಕೋತೀಯ?
ಅವಳು ಗ್ರೀನ್ ಕಲರ್ ಹಾಕೊಂಡು ಚೂಡಿದಾರ.
ಅವಳನ್ನ ಸ್ವಲ್ಪ ಈ ಕಡೆ ಕೂರಿಸಿ.
ಇಲ್ಲಿ ಕೂತ್ಕೋಬಾರೆ, ಇನ್ನು ಮುಂದೆ ಬಾ.
ಹ್ಞೂ ಸರಿ. ಏ, ಅವಳು ನೀನು ಹಿಂದೆ ಬರ್ತಾವಳೆ. ಅವಳು ನಾನಿರೋದಕ್ಕೆ ನಮಗೆ ಗೊಂಬೆ ನೀನೇನಾ?
ಹ್ಞೂ ನಾನೇ ಮೇಡಮ್. ಏನು ಮಾತಾಡ್ಸು.
ಇವಳು ಗೊಂಬೆನಾ ನೀನು ಗೊಂಬೆನಾ?
ನಾನು.
ಆ
ನಾನು.
ನೆಕ್ಸ್ಟ್ ಯಾರಿಗೆ?
ಗೊಂಬೆಗೆ ನಾನು ಬಿಡಿಸಲ್ಲ,
ಗೊಂಬೆ ಹೋಗಿ ಮನೆಗೆ.
ಸುಮ್ಮನೆ ಕೂತಿರ್ಬೇಕಷ್ಟೇ ಅವಳು.
ಬಿಸಿ.
ನೆಕ್ಸ್ಟ್ ನನಗೆ, ನೆಕ್ಸ್ಟ್ ನನಗೆ ತಾನೆ?
ಗೊಂಬೆಗೆ ಬಿಡಿಸಲ್ಲ ನಾನು ಅಷ್ಟೇ.
ಬಿಸಿ.
ನೆಕ್ಸ್ಟ್ ನನ್ಗಲ್ವಾ?
ಇಲ್ಲ,
ಬಿಡ್ಸು ನಮ್ಮ ಗೊಂಬೆಮ್ಮ, ನನ್ ಬಿಡ್ಸು. ಒಳ ಗೊತ್ತಾಯ್ತಮ್ಮ ಅವಳಿಗೆ.
ಅಳ್ತಾ
ಬಿಡಿಸ್ಬೇಕಾ? ಯಾಕೆ ಬಿಡಿಸ್ಬೇಕು? ನಿಂದ ಇದು? ಹಾಂ
ಇನ್ನೊಂದು ಅದು.
ಹಾಂ ಅಣ್ಣಂದ?
ಇನ್ನೊಂದು. ಹ್ಞೂ
ಅಣ್ಣ ಬಿಡಿಸ್ಕೊಂಡ?
ಹ್ಞೂ ಇಲ್ಲ.
ಅಣ್ಣ ಅಣ್ಣನೂ ಬಿಡಿಸ್ಕೊಂಡ?
ಇಲ್ಲ.
ಮತ್ತೆ ಇದು ಯಾರ್ದು?
ಅಣ್ಣ ಅಣ್ಣನೊಂದು.
ಮತ್ತೆ ಇದು ಅವಳಿಗೆ ಕೈ ತುಂಬ ಬಿಡಿಸ್ತೀನಿ.
ಅವ್ರಮ್ಮನ ಚೆನ್ನಾಗಿ ಬಿಡ್ತಾಳೆ ನೋಡಿ.
ಯಾರಿಗೆ?
ಹ್ಞೂ ನಿನಗೆ.
ಯಾರಿಗೆ?
ಅವಳಿಗೆ ಕಮ್ಮಿ ಬಿಡಿಸ್ತೀನಿ.
ನಿಂಗೂ ಜಾಸ್ತಿ.
ಇಲ್ಲ, ಇವಳಿಗೆ ಕಮ್ಮಿ ಬಿಡಿಸ್ತೀನಿ, ನಿನಗೆ ಜಾಸ್ತಿ ಬಿಡಿಸ್ತೀನಿ, ಆಯ್ತಾ?
ಆ
ಏನೋ ಸಾಂತ್ವನ ಹೇಳ್ತಾವಳೆ.
ನನಗೆ ಜಾಸ್ತಿ, ಗೊಂಬೆ ಕಮ್ಮಿ, ನನಗೆ ಜಾಸ್ತಿ.
ಹಾಂ ಹೌದಾ?
ಹ್ಞೂ.
ಏ ಬಟ್ಟೆ ಎಲ್ಲ ಕರೆಕ್ಟ್ ಆಗಿ
ಮುಟ್ಟು ತೊಳೆ ಕೈ mehendi.
ಒಂದು ಐದು ನಿಮಿಷ ಆಫ್ ಮಾಡೋ ತೆಗಿ. ಈ ಹತ್ರದಿಂದ ಹಿಂಗೆ ಒಂಚೂರು ತೆಗ್ದ್ಬಿಟ್ಟು ಸ್ಟಾರ್ಟ್ ಮಾಡು. ಅವಳನ್ನು
ಹೆಂಗಿದೆ? ಹ್ಞೂ
ಚೆನ್ನಾಗೈತೆ.
ಸೂಪರಾ?
ಈಗ ಎಲ್ಲಿಗೆ ಹೋಗ್ತೀಯ ಮದುವೆಗೆ?
ಮದ್ವೆಗೆ ಹೋಗಲ್ಲ.
ನಿಂದು ಮದ್ವೆನಾ ಇಲ್ಲ ಅವಳ್ದು ಮದ್ವೆನಾ?
ಅವಳದು ಗೊಂಬೆದು.
ಓ,
ಗೊಂಬೆದಾ? ಗೊಂಬೆ ಮದುವೆ ಆಗ್ತೀಯ ನೀನು? ಹಾಂ ಗೊಂಬೆ, ನಾನು ನಮ್ಮ ಯಜಮಾನ್ರು. ಹ್ಞೂ ಸ್ಟಾಪ್ ಮಾಡಿ. mehendi
ನೆಕ್ಸ್ಟ್ ಇವಾಗ ಯಾರಿಗೆ? ನೆಕ್ಸ್ಟ್ ಇವಾಗ ಯಾರಿಗೆ?
ಈ ಸುಂದ್ರಿಗೆ.
ಗೊಂಬೆ ಈ ಸುಂದ್ರಿಗೆ ಈಗ ಗೊಂಬೆ ಸುಂದ್ರಿಗೆ.
ನೀನ ಸುಂದ್ರಿನೇ ಅಲ್ಲ, ಅವಳೇ ಸುಂದ್ರಿ ಗೊತ್ತಾ?
ಹೌದಾ?
ನೀನ್ ಸುಂದ್ರಿನಾ ಅವಳು ಸುಂದ್ರಿನಾ? ಯಾರೇ?
ಅವಳಿಗೂ ಆ ಥರನೇ ಬಿಡಿಸ್ತಿದ್ದೀನಿ.
ಓಹೋ, ನಿನ್ ಥರ ಅವಳಿಗಿರ್ಬಾರ್ದಾ?
ಇರ್ಬೇಕು.
mehendi ಯಾರ್ದಿದು?
ಆಂಟಿದು.
ಅವಳ್ದು.
ಇವಳ್ದಲ್ಲ,
ಹ್ಞೂ ಹ್ಞೂ
ಇವಳ್ದು mehendi, ಅವಳ್ದು.
ಹೇಳ್ದು. ಹ್ಞೂ
ಇವಳ ಕೈ ಚಿಕ್ಕದು, ಸೊ ಫುಲ್ ಬಿಡಿಸ್ಬಿಡ್ತೀನಿ.
ನಂಗೆ ನಂಗೆ
ಹ್ಞೂ ನಿನ್ನ ಕೈ ದೊಡ್ಡದು,
ಓ ನನ್ನ ಕೈ ಚಿಕ್ಕದು.
ನಿನ್ನ ಕೈ ದೊಡ್ಡದಕ್ಕ, ಇವಳ ಕೈ ಚಿಕ್ಕದು.
ಆ ಇಲ್ಲ.
ಸಾಕು, ಲಾಸ್ಟಲ್ಲಿ ತೆಗಿ ಒಂದು ಚಮಚ. ಸ್ಟಾಪ್ ಮಾಡು. ಏನೇ ನಿಂದು?
ಹಾಕಿ ಹಾಕಿ ಹಾಕಿ
ನಾನು ಅಷ್ಟೇ ಹಾಕೋದು ನಿನ್ಗೆ, ನಿನ್ಗಷ್ಟೇ. ಗೊಂಬೆಗೆ ಮರೋದು ಜಾಸ್ತಿ ಹಾಕೋದು.
ಹಾಕಿ
ಹಾಂ, ಏನಕ್ಕೆ
ಹಾಕಿ
ಆಕಿ ಆಂಟಿ ಏನಕ್ ಬಂದ್ಲು?
ಹಾಕ್ಬೇಕು?
ಹಾಕಿ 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 ಅಷ್ಟೇ ಹಾಕಿ
ಹಾಂ ಹಾಂ ಹಾಕಲ್ಲ ನಾನು. ಹೋಗಿ ಮನೆಗೆ ಹೋಗಿ.
ಹಾಕಿ
ನೀನ್ mehendi ತಗೊಂಬಂದಿಲ್ಲ ತಾನೇ? ಗೊಂಬೆ ತಂದಿರೋದು.
ಹಾಕಿ ಹಾಕಿ
ಹೋಗ್ತೀನಿ ಅಂದಲ್ಲ ಮನೆಗೆ ನೀನು.
ಹೋಗಲ್ಲ ಹಾಕಿ.
ಹೋಗು
ನಂಗೆ ಹೇಳಿದ ಹಾಕಿ
ಇಲ್ಲ ಹೋಗ್, ನಿಮ್ಮಮ್ಮ ಕರಿತವ್ರು ನೋಡೋಗಲ್ಲಿ.
ಹೋಗು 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 ಅಂದಿದ್ದು.
ಹಾಕಿ ಹಾಕಿ
ಗೊಂಬೆನ್ ಕೇಳ ಹಾಕ್ಬೇಕಾ ಬೇಡವಾ ಅಂತ.
ಗೊಂಬೆ ಹಾಕ್ಲ ಅವಳಿಗೆ? ಬೇಡ ತಾನೆ, ಬೇಡ ತಾನೆ.
ಹಾಕಿ.
ಒಂಚೂರು ಗಟ್ಟಿಗೆ ಹಿಂಗೆ ಹಿಡ್ಕೊ, ಹಿಂಗೆ ಸ್ಟ್ರೈಟ್ ಮಾಡು. ಹಂಗಲ್ಲ, ಹಿಂಗೆ ನನ್ನ ಮುಂದಕ್ಕೆ ಹಿಂಗೆ ಸ್ಟ್ರೈಟ್ ಮಾಡಿ, ಹಿಂಗೆ ಹಿಂಗೆ ಸ್ಟ್ರೈಟ್ ಮಾಡು. ಅಯ್ಯೋ, ಹಂಗೆ ಮೆತ್ಕೋಬೇಡ, ಹಿಂಗೆ ಸ್ಟ್ರೈಟ್ ಮಾಡು. ಅಯ್ಯೋ, ಹಾಂ ಹಂಗೆ ಇನ್ನೂ ಒರ್ಸ್ಕೊಂಡು.
ಯಾಕ ನಂಗೆ
ಹಾಕಿಲ್ವಾ ಅಲ್ಲಿ?
ಏನಾದ್ರು ಹಾಕ್ಬೇಕಾ?
ಏ ಅಷ್ಟೇ, ಜಾಸ್ತಿ ಆಯ್ತದೆ.
ಆ
ನಿಮಗೆ ಮಾಡ್ರನ್ ಆಗಿ ಹಾಕಿದ್ದೀನಿ, ಸುಮ್ಮನೆ ಹೋಗ್ತಾರೆ.
ಹಾಕಿ ಹಾಕಿ ಐತೆ
ಸಾಕು ನಿಮಗೆ. mehendi ಖಾಲಿ ಖಾಲಿ
ಹೋಗಿ ತೆಗಿಸ್ಕೊಬರೋಗ್ ನಿಮ್ಮ ಅಮ್ಮನ ಹತ್ರ.
ಐತೆ
ಓಡು.
mehendi ಖಾಲಿ ಮೇಡಮ್.
ಐತೆ ಐತೆ ಹಾಕಿ
ನಾನು ಅಷ್ಟೇ ಹಾಕೋದು.
ಒಂಚೂರು ಹಾಕಿ ಒಂಚೂರು
ಹೋಗ್, ಇದು ಟಚ್ ಮಾಡ್ಕೋಬೇಡ ಪ್ಲೀಸ್.
ಹಾಕಿ.
ಹೋಗ್ ನೀನು, ನಾನು ಅಷ್ಟೇ ಹಾಕೋದು. ಇದನ್ನ ಹಾಕ್ತೀನಿ ಅಷ್ಟೇ. ನಿನಗೆ ನಿನಗೆ ಇದೇ ಚೆನ್ನಾಗಿ ಕಾಣಿಸ್ತದೆ. ಅವಳ ಕೈ ಚಿಕ್ಕದಾಗಿತ್ತು, ಅದಕ್ಕೆ ಅಷ್ಟು ಹಾಕಿದ್ದೀನಿ. ನೋಡಿ ನಿಂಗೆ ಎಷ್ಟು ಹೊಟ್ಟೆವ್ರಿ. ಹಾಂ, ನಿನ್ ಕೈ ಸ್ವಲ್ಪ ದೊಡ್ಡದಾಗೈತಾನೆ?
ಬಾಯಿಲ್ ಗೊಂಬೆ.
ಅವಳಿಗೆ ಹಂಗೆ ಹಾಕಿದ್ರೇನು ಒಂದೇ ಲೈನೇ ಸಾಕು.
ಚೆನ್ನಾಯ್ತಾ? ಹೆಂಗೈತೆ?
ಚೆನ್ನಾಗಿದೆ ಚೆನ್ನಾಗಿಲ್ವಾ? ಯಾವ ಚೆನ್ನಾಗೈತೆ?
ಯಾವ್ದು ಚೆನ್ನಾಗೈತೆ?
ಇದು ಚೆನ್ನಾಗೈತಾ? ಇದು ಚೆನ್ನಾಗೈತಾ? ಅದು ಚೆನ್ನಾಗೈತಾನೆ? ಅವಳು ಯಾವ್ದು? ಅದು ಅದು ಚೆನ್ನಾಗೈತಾನೆ?
ಅದು ಚೆನ್ನಾಗೈತೆ. ಇದು ಚೆನ್ನಾಗೈತೆ ನೋಡು, ಕುಡಿಲಿ ನೋಡಿದ್ದು ಎಷ್ಟು ಚೆನ್ನಾಗೈತೆ.
ಅದು ಚೆನ್ನಾಗಿಲ್ಲ ತಾನೆ?
ಇದು ಚೆನ್ನಾಗೈತೆ, ಅದು ಚೆನ್ನಾಯ್ತಾ?
ಇದು ಚೆನ್ನಾಗಿಲ್ಲ ತಾನೆ? ಇದು ಚೆನ್ನಾಗಿಲ್ಲ ತಾನೆ? ಹಾಂ, ಅದು ಚೆನ್ನಾಗೈತಾನೆ.
ಇದ್ಯಾರು ಹಾಕಿದ್ದು? ಅದ್ಯಾರು ಹಾಕಿದ್ದು? ಅಮ್ಮ ಹಾಕಿದ್ರಾ? ಇದ್ಯಾರು ಹಾಕಿದ್ದು? ಹಾ,
ಸೋನಕ್ಕ ಹೇಳು, ಸೋನಕ್ಕ.
ಸಾಕ್ ಬಿಡು, ಇವಳಿಗೇನು ಬೇಡ, ಸಾಕು. ಹೋಗಿ ಮನೆಗೆ, ನಿಮ್ಮ ಅಮ್ಮ ಕರಿತವ್ರು ನೋಡು.
ಹ್ಞೂ ಸಾಕು ಸಾಕು. ಈಗ
ಏ ಒಂಚೂರು ಸ್ಮೈಲ್ ಮಾಡಲಿ.
ಈಗ ಫೋಟೋಶೂಟ್ ನಡೀತಾ ಇದೆ ಮೆಹಂದಿದು. ಫೋಟೋಶೂಟ್ ಅಲ್ಲ, ಸಾರಿ, ಸ್ನ್ಯಾಪ್ಚಾಟು. ನೋಡಿ ನೋಡಿ ಸ್ನ್ಯಾಪ್ಚಾಟ್. ಇಷ್ಟೇ ಗೈಸ್, ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವಂತೂ ಫುಲ್ ಎಂಜಾಯ್ ಮಾಡಿರ್ತೀರ ಅಂತ ನನಗೆ ಗೊತ್ತು. ಸೊ ಯಾವ ಪಾರ್ಟ್ ನಿಮಗೆ ತುಂಬ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.